ನಮಸ್ಕಾರ, Kirana Saraswathi YouTube Channelಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವ್ಯಾಸರು ರಚಿಸಿದಾಗ mahabharathaದಲ್ಲಿ ಕೇವಲ ಎಂಟು ಸಾವಿರದ ಎಂಟುನೂರು ಶ್ಲೋಕಗಳಿದ್ದವು ಗೊತ್ತಾ? ಆಗ ಇದರ ಹೆಸರೇ ಬೇರೆ ಇತ್ತು. ಇನ್ನು mahabharathaದ ಬಹುಮುಖ್ಯ ಘಟ್ಟ ಕುರುಕ್ಷೇತ್ರ ಯುದ್ಧ. ಯುದ್ಧದ ಸಮಯದಲ್ಲಿ ಅಪರೂಪವಾದದ್ದು ಒಂದು ಸಂಭವಿಸಿತು. ಈ ಕಾರಣದಿಂದಲೇ ಯುದ್ಧ ನಡೆಯಿತು ಅನ್ನೋದನ್ನು ವ್ಯಾಸರು ಸ್ಪಷ್ಟಪಡಿಸಿದ್ದಾರೆ. ಏನದು? ಜಿಯಾಲಜಿ ಅಂದರೆ ಭೂವಿಜ್ಞಾನದ ಪ್ರಕಾರ ಪ್ರಪಂಚದಲ್ಲಿ ಮೂರು ಅತಿ ದೊಡ್ಡ ಘಟನೆಗಳು ಸರಿಸುಮಾರು ಒಂದೇ ಇಸವಿಗೆ ನಡೆಯಲಾಯಿತು ಅಂತ ಹೇಳಲಾಗುತ್ತದೆ. ಅಂದರೆ ಐದು ಸಾವಿರದ ನೂರ ಅರವತ್ತೆರಡು ವರ್ಷಗಳ ಮುಂಚೆ ಟೆರೇಬಿಯನ್ ಹತ್ರದ ಒಂದು ಜಾಗದಲ್ಲಿ ನಡೆದ ಘಟನೆ, ಇಸ್ತಾಂಬುಲ್ನಲ್ಲಿ ನಡೆದ ಘಟನೆ, ಇನ್ನು ದ್ವಾರಕೆಯಲ್ಲಿ ನಡೆದ ಘಟನೆ. ಈ ಮೂವರ ಆರಾ ಆಧಾರದ ಮೇಲೆ mahabharatha ಯಾವಾಗ ಸಂಭವಿಸಬಹುದು ಅಂತ ಅನ್ನೋದನ್ನು ವಿದ್ವಾಂಸರು ಕ್ಯಾಲ್ಕುಲೇಟ್ ಮಾಡಬಹುದು. ನೋಡಿ, ಸಾಮಾನ್ಯವಾಗಿ ಯಾವುದೇ ತಿಂಗಳಲ್ಲಿ ಎರಡು ಪಕ್ಷಗಳು, ಕೃಷ್ಣ ಪಕ್ಷ, ಶುಕ್ಲ ಪಕ್ಷ. ಹದಿನೈದು ದಿನಗಳು ಕೃಷ್ಣ ಪಕ್ಷ ಇದ್ದರೆ ಇನ್ನೂ ಹದಿನೈದು ದಿನಗಳು ಶುಕ್ಲ ಪಕ್ಷ. ಹೀಗೆ ಕೃಷ್ಣ ಪಕ್ಷ ಅಥವಾ ಶುಕ್ಲ ಪಕ್ಷ ಹದಿನೈದು ದಿನಗಳಿರುವ ಹದಿನಾಲ್ಕು ಆಗಬಹುದು, ಅಬ್ಬಬ್ಬ ಅಪರೂಪಕ್ಕೆ ಅಂದರೆ. ಆದರೆ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಒಂದು ಅಪರೂಪದ ಘಟನೆ ನಡೆಯುತ್ತದೆ. ಅದೇನೆಂದರೆ ಪಕ್ಷ ಹದಿಮೂರು ದಿನಕ್ಕೆ ಬದಲಾಗುತ್ತದೆ. ಹೀಗಾದಾಗ ಒಂದು ದೊಡ್ಡ ಯುದ್ಧ, ಮಾರಣ ಹೋಮವೇ ನಡೆದು ಹೋಗುತ್ತದೆ ಅಂತ ವ್ಯಾಸರು ಸ್ಪಷ್ಟಪಡಿಸಿದ್ದಾರೆ. mahabharathaದಲ್ಲಿ ಭೀಷ್ಮ ಪರ್ವದಲ್ಲಿ ವ್ಯಾಸರು ಏನು ಹೇಳ್ತಾರೆ ಗೊತ್ತಾ? ನಾನು ಈವರೆಗೆ ಪಕ್ಷ ಹದಿನೈದು ದಿನ ಇರುವುದನ್ನು ನೋಡಿದ್ದೇನೆ, ಹದಿನಾಲ್ಕು ದಿನ ಇರುವುದನ್ನು ನೋಡಿದ್ದೇನೆ, ಹದಿನಾರು ದಿನಕ್ಕೊಮ್ಮೆ ಪಕ್ಷ ಬದಲಾಗುತ್ತಿರುವುದನ್ನು ಕೂಡ ನೋಡಿದ್ದೇನೆ. ಆದರೆ ಹದಿಮೂರು ದಿನಕ್ಕೊಮ್ಮೆ ಪಕ್ಷ ಬದಲಾಗಿರುವುದನ್ನು ಈಗಲೇ ನೋಡ್ತಾ ಇರುವುದು. ಆ ಸಮಯದಲ್ಲಿ ನಡೆದಿರುವುದೇ ಕುರುಕ್ಷೇತ್ರ ಯುದ್ಧ ಅಂತ. ಇದೇ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಗ್ರಹಗತಿಗಳ ಬಗ್ಗೆ ಕೂಡ ವ್ಯಾಸರು ನಿಖರವಾಗಿ ಹೇಳಿದ್ದಾರೆ. ಇದನ್ನು ಆಧಾರವಾಗಿಟ್ಟುಕೊಂಡೇ ಯಾವಾಗ ನಡೆದಿರಬಹುದು ಯುದ್ಧ ಅನ್ನೋ ಪ್ರೆಡಿಕ್ಷನ್ ನಡೆದಿತ್ತು ಅನ್ನೋದಕ್ಕಿಂತ ನಡೀತಾನೇ ಇದೆ. ಯಾಕಂದರೆ ಇವತ್ತಿನವರೆಗೂ ಆ ಕಾಂಟ್ರಡಿಕ್ಷನ್ ಇದ್ದೇ ಇದೆ. ಮೋಸ್ಟ್ ಕಾಮನ್ ಪ್ರೆಡಿಕ್ಷನ್ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಿದ್ದು ಅಂತ.
ಸೈಂಟಿಸ್ಟ್, ಎಕ್ಸ್ಪರ್ಟ್ಸ್ ಇವತ್ತಿಗೂ ಕ್ಯಾಲ್ಕುಲೇಟ್ ಮಾಡ್ತಾನೆ ಇದ್ದಾರೆ. ಕೆಲವರು ಹೇಳೋ ಪ್ರಕಾರ ಇದು ನವೆಂಬರ್ ಫಸ್ಟ್ ಪ್ರಾರಂಭ ಆಯಿತು, ಇನ್ನು ಕೆಲವರ ಪ್ರಕಾರ ಅಕ್ಟೋಬರ್ನಲ್ಲಿ ಪ್ರಾರಂಭ ಆಯಿತು. ಹೀಗೆ ದಿನಾಂಕದಲ್ಲಿ ಮಾತ್ರ ಅಲ್ಲ ಕನ್ಫ್ಯೂಷನ್ಸ್, ಇಸವಿಯಲ್ಲಿ ಕೂಡ ಕನ್ಫ್ಯೂಷನ್ಸ್ ಇದೆ. mahabharat ಪ್ರಪಂಚದ ಅತಿ ದೊಡ್ಡ ಪುರಾಣ ಅಂತ ನಮಗೆ ಗೊತ್ತು. ಒಂದು ಲಕ್ಷ ಶ್ಲೋಕಗಳಿದೆ ಇದರಲ್ಲಿ. ಆದರೆ ವ್ಯಾಸರು ರಚಿಸಿದಾಗ, ಗಣಪತಿ ಬರೆದಿದ್ದಾಗ ಇದ್ದದ್ದು ಕೇವಲ ಎಂಟು ಸಾವಿರದ ಎಂಟುನೂರು ಶ್ಲೋಕಗಳು ಮಾತ್ರ. ಇದನ್ನು ಬರೆದಿದ್ದು ಕೃಷ್ಣದ್ವೈಪಾಯನ ವ್ಯಾಸರು. ಆಗ ಇದರ ಹೆಸರು mahabharat ಅಂತ ಇರಲಿಲ್ಲ, ಜಯ ಅಂತ ಇತ್ತು. ಅನಂತರ ಈ ಎಂಟು ಸಾವಿರದ ಎಂಟುನೂರು ಶ್ಲೋಕಗಳು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಾಗುತ್ತದೆ. ಇದನ್ನು ರಚಿಸಿದ್ದು ವೈಶಂಪಾಯನ. ಇದರ ಹೆಸರು ಭಾರತ. ಈ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಲ್ಲಿ ಒಂದು ಲಕ್ಷ ಶ್ಲೋಕಗಳೇ ಆಗುತ್ತೆ. ಅದು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ಒಂದು ಲಕ್ಷ ಶ್ಲೋಕಗಳಾಗುತ್ತದೆ. ಇದನ್ನು ರಚಿಸಿದ್ದು ಉಗ್ರಶಪಥ್. ಇದರ ಹೆಸರೇ mahabharat. ಇನ್ನು mahabharat ಭಾರತದಲ್ಲಿ ಮಾತ್ರ ಪ್ರಚಲಿತ ಅಂದುಕೊಂಡಿದ್ರೆ ತಪ್ಪು. ಕಾಂಬೋಡಿಯಾದಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಹೊಂದಿದೆ ಅಂಕೋರ್ ವಾಟ್ ಅನ್ನುವಂತಹ ಒಂದು ದೇವಸ್ಥಾನ. ಇನ್ಫ್ಯಾಕ್ಟ್ ಇದನ್ನು Guinness Book of World Records ಅಲ್ಲಿ ಕೂಡ ನೋಡಬಹುದು. ಪ್ರಪಂಚದ ಅತಿ ದೊಡ್ಡ ಧಾರ್ಮಿಕ ಕ್ಷೇತ್ರ ಇದು. ಇಲ್ಲಿನ ಗೋಡೆಗಳ ಮೇಲೆ ಕುರುಕ್ಷೇತ್ರ ಯುದ್ಧದ ಕೆತ್ತನೆಗಳನ್ನು ನೋಡಬಹುದು ನಾವು. ಭೀಷ್ಮ ತನ್ನ ಸೈನ್ಯವನ್ನು ಮುನ್ನಡೆಸ್ತಾ ಇರುವಂತಹ ಕೆತ್ತನೆ, ಸೂರ್ಯವರ್ಮನ್ ಸೆಕೆಂಡ್ ಅನ್ನುವಂತಹ ಖೆಮರ್ನ ರಾಜ ಇದನ್ನು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿಸಿದ್ದು ಈ ದೇವಸ್ಥಾನವನ್ನು. ಇದೊಂದು ವಿಷ್ಣುವಿನ ದೇವಸ್ಥಾನ. ಪ್ರಾರಂಭದಲ್ಲಿ ವಿಷ್ಣುವಿನ ದೇವಸ್ಥಾನ ಆಗಿತ್ತು, ಅನಂತರ ಬುದ್ಧನ ಪ್ರತಿಷ್ಠಾಪನೆ ಕೂಡ ಆಗ್ತದೆ. ಇವತ್ತಿನ ದಿನ ಇದು ಹಿಂದೂ ಹಾಗೂ ಬೌದ್ಧರಿಗೆ ಇಬ್ಬರಿಗೂ ವಿಶೇಷವಾದ ಒಂದು ಧಾರ್ಮಿಕ ಕ್ಷೇತ್ರವಾಗಿದೆ. ಈ ಹಿಂದಿನ ಒಂದು ವಿಡಿಯೋದಲ್ಲಿ ಬದ್ರಿನಾಥ್ ಹತ್ರದ ಮಣ ಅನ್ನೋ ಒಂದು ಜಾಗದಲ್ಲೇ mahabharat ರಚನೆ ಆಗಿದ್ದು ಅನ್ನೋದನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹೌದು, ಇವತ್ತಿಗೂ ಮನ ಅನ್ನುವಂತಹ ಒಂದು ಹಳ್ಳಿ, ಅಲ್ಲಿ ಒಂದು ಗುಹೆ ಇರ್ತದೆ. ನಾವಿವತ್ತು ಕೂಡ ಅದನ್ನು ಹೋಗಿ ನೋಡಬಹುದು. ಮಹಾಭಾರತವನ್ನು ವ್ಯಾಸರು ರಚಿಸಿದ್ದು, ಇನ್ನು ಸಾಕಷ್ಟು ಪುರಾಣಗಳನ್ನು ರಚಿಸಿದ್ದು ಇಲ್ಲೇ ಇದೇ ಗುಹೆಯಲ್ಲಿ. ಇನ್ನು ವ್ಯಾಸರು ವಿಷ್ಣುವಿನ ಅಂಶ ಅಂತ ಗೊತ್ತಾ? ಇಂತಹ ವ್ಯಾಸರು ರಚಿಸಿದಂತಹ mahabharat, ಮಹಾಭಾರತದ ಮುಖ್ಯ ಘಟ್ಟ ಕುರುಕ್ಷೇತ್ರ ಯುದ್ಧ. ಇದು ನಡೆದದ್ದು ಕುರುಕ್ಷೇತ್ರದಲ್ಲೇ ಯಾಕೆ ಅಂತ ಗೊತ್ತಾ? ಕುರುಕ್ಷೇತ್ರ ಹರಿಯಾಣದ ಒಂದು ಜಾಗ, ಇವತ್ತಿಗೂ ನಾವು ಅದನ್ನು ನೋಡಬಹುದು. ಇಲ್ಲೇ ಯಾಕೆ ಯುದ್ಧ ನಡೀತು? ಕೃಷ್ಣ ಯಾಕೆ ಈ ಜಾಗವನ್ನೇ ಆರಿಸಿಕೊಂಡ? ಬೇರೆ ಎಲ್ಲೂ ಯಾಕೆ ಯುದ್ಧ ಮಾಡಲಿಲ್ಲ?
ತಿಳಿಸಿಕೊಡ್ತೇನೆ ಮುಂದಿನ ವಿಡಿಯೋದಲ್ಲಿ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೀವು ವೀಕ್ಷಿಸುತ್ತಾ ಇದ್ದರೆ ಅಥವಾ ನಮ್ಮ ಚಾನಲನ್ನು ಇಲ್ಲಿಯವರೆಗೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲದೇ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲವನ್ನು ನೀಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಶುಭ ದಿನ.